Yuvaratna ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕಾಲೇಜ್ ಹುಡುಗ ಪಾತ್ರದಲ್ಲಿ, ಅದು ಬರೋಬ್ಬರಿ ಹದಿನಾರು ವರ್ಷಗಳ ನಂತರ ಈ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡುತ್ತಿರುವ ಯುವರತ್ನ ಚಿತ್ರದಲ್ಲಿ ಬಹುಮುಖ್ಯ ಪಾತ್ರವೊಂದರಲ್ಲಿ ಬಾಲಿವುಡ್ ನಟ ಬೋಮನ್ ಇರಾನಿ ನಟಿಸಲಿದ್ದಾರೆ. ಇನ್ನು ಪುನೀತ್ ಹುಟ್ಟುಹಬ್ಬದಂದು ಯುವರತ್ನ ಚಿತ್ರದ ಫಸ್ಟ್ ಲುಕ್ ರಿವೀಲ್ ಆಗಿದ್ದು, ಬೈಕ್ ಕೇರಿ ಬರುವ ಪುನೀತ್ನನ್ನು ನೋಡಿ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಬಟ್ ಆ ಬೈಕ್ ನಂಬರ್ ಯಾರಾದರೂ ಗಮನಿಸಿದ್ರೆ ಅದರ ಹಿಂದಿರುವ ಪವರ್ಫುಲ್ ಮೆಸೇಜ್ ತಿಳಿದು ಬರುತ್ತೆ. ಗೊಂಬೆಯಂತಹ ಈ ನಟಿ ಯುವರತ್ನ ಚಿತ್ರಕ್ಕೆ ನಾಯಕಿ. ಕೆಎ ಸೊನ್ನೆ ಒಂದು ಪಿಎಸ್ ಸೊನ್ನೆ ಸೊನ್ನೆ ಇಪ್ಪತ್ತೊಂಬತ್ತು ಇದು ಪುನೀತ್ ಚಿತ್ರದಲ್ಲಿ ಬಳಸಿರುವ ಬೈಕ್ ನಂಬರ್. ಇದರ ಅರ್ಥ ಇಲ್ಲಿದೆ. ಕೆಎ ಕರ್ನಾಟಕ ಒಂದು ನಂಬರ್ ಒನ್ ಸ್ಟಾರ್ ಇಪ್ಪತ್ತೊಂಬತ್ತು ಯುವರತ್ನ ಪುನೀತ್ ಇಪ್ಪತ್ತೊಂಬತ್ತನೇ ಚಿತ್ರ. ಅಂದ್ರೆ ಕರ್ನಾಟಕದ ನಂಬರ್ ಒನ್ ಸ್ಟಾರ್ ಪುನೀತ್ ಅವರ ಇಪ್ಪತ್ತೊಂಬತ್ತನೇ ಚಿತ್ರ ಯುವರತ್ನ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.